ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಭೂಮಿ, ಭೂಮಿಯ ಗಾತ್ರ, ಭೂಭಾಗ ಮತ್ತು ಜಲರಾಶಿಗಳ ಹಂಚಿಕೆ ಹೇಗಾಗಿದೆ ಅನ್ನುವಂಥದ್ದನ್ನು ನಾವು ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ. ನಾವು ಭೂಮಿ ಮೇಲೆ ವಾಸಿಸ್ತಾ ಇದ್ದೀವಿ. ಸೌರವ್ಯೂಹದ ಮೂರನೇ ಗ್ರಹ ನಮ್ಮ ಭೂಮಿಯಾಗಿದೆ. ಈ ಜೀವಿಗಳಿರುವಂಥ ಏಕೈಕ ಗ್ರಹ ನಮ್ಮ ಭೂಮಿಯಾಗಿದೆ. ಅಂದರೆ ಭೂಮಿಯ ಮೇಲೆ ಸಸ್ಯಗಳು, ಪ್ರಾಣಿಗಳು, ಮಾನವ ಜೀವಿಗಳು, ಕೀಟಗಳು, ಪಕ್ಷಿಗಳು ಎಲ್ಲವೂ ಕೂಡ ಇಲ್ಲಿದ್ದಾವೆ. ಇದಕ್ಕೆ ಕಾರಣ ಏನು? ಬೇರೆ ಒಂದು ಗ್ರಹಗಳಲ್ಲಿ ಇಲ್ಲದೇ ಇರುವಂಥದ್ದು ನಮ್ಮ ಭೂಮಿಯಲ್ಲಿ ಅಂಥ ವಿಶೇಷತೆ ಏನಿದೆ ಅಂದರೆ, ಸೂರ್ಯ ಮತ್ತು ಭೂಮಿಯ ನಡುವಿನ ಅನುಕೂಲಕರವಾದಂಥ ದೂರ ಆಗಿರ್ಬೋದು, ಉಷ್ಣಾಂಶ, ಅನಿಲಗಳು, ವಾತಾವರಣ ಮತ್ತು ಜಲಚಕ್ರ ಇವೆಲ್ಲವೂ ಕೂಡ ಜೀವಿಗಳ ಇರುವಿಕೆಗೆ ಸಹಾಯಕ ಆಗಿದೆ. ಅಂದರೆ ಜೀವಿಗಳು ವಾಸ ಮಾಡೋದಕ್ಕೆ ಅನುಕೂಲಕರವಾದಂಥ ವಾತಾವರಣ ಭೂಮಿಯಲ್ಲಿ ಇದೆ. ಇಂತಹ ಒಂದು ಭೂಮಿಯನ್ನು ಜೀವಂತ ಗ್ರಹ, ಜೀವಂತ ಗ್ರಹ ಅಂತಲೂ ಕೂಡ ಕರೀತಾರೆ. ವಿಶಿಷ್ಟ ಗ್ರಹ, ನೀಲಿ ಗ್ರಹ, ಜಲಾವೃತ ಗ್ರಹ ಅಂತಲೂ ಕೂಡ ಭೂಮಿಯನ್ನು ಕರೀತಾರೆ. ಈ ಸೂರ್ಯನ ಪರಿವಾರದಲ್ಲಿ ಅಂದರೆ ಸೌರವ್ಯೂಹದ 8 ಗ್ರಹಗಳನ್ನು ನಾವು ತೆಗೆದುಕೊಂಡಾಗ ಆ ಸೂರ್ಯನ ಪರಿವಾರದಲ್ಲಿ ಭೂಮಿಯು 5ನೇ ದೊಡ್ಡ ಗ್ರಹ ಆಗಿದೆ. ಈ ಭೂಮಿಯ ವ್ಯಾಸ ಚಂದ್ರನ ವ್ಯಾಸಕ್ಕಿಂತ ಸುಮಾರು 4 ಪಟ್ಟು ದೊಡ್ಡದಾಗಿದೆ. ಅಂದರೆ ಭೂಮಿಯ ವ್ಯಾಸ ಏನಿದೆ ಅದು ಚಂದ್ರನ ವ್ಯಾಸಕ್ಕಿಂತ 4 ಪಟ್ಟು ದೊಡ್ಡದಾಗಿದೆ. ಆದರೆ ಸೂರ್ಯನಿಗಿಂತ 107 ಪಟ್ಟು ಚಿಕ್ಕದಾಗಿದೆಯಂತೆ. ನಾವು ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರವನ್ನು ತೆಗೆದುಕೊಂಡ್ರೆ 510 ದಶಲಕ್ಷ ಚದರ ಕಿಲೋಮೀಟರ್ ಭೂಮಿಯ ವಿಸ್ತೀರ್ಣ ಇದೆಯಂತೆ. ಎಷ್ಟು? 510 ದಶಲಕ್ಷ ಚದರ ಕಿಲೋಮೀಟರ್ ಒಟ್ಟು ಭೂಮಿಯ ಒಂದು ಭೌಗೋಳಿಕ ಕ್ಷೇತ್ರ ಇದೆಯೇ. ಇದರಲ್ಲಿ 361 ದಶಲಕ್ಷ ಏನು ಚದರ ಕಿಲೋಮೀಟರ್ ಇದೆ, ಕಿಲೋಮೀಟರ್ ಸ್ಕ್ವೇರ್ ಏನಿದೆ ಇದು ನೀರಿನಿಂದ ಕೂಡಿದೆ. ಅಂದರೆ ಸುಮಾರು 71% ನೀರಿನಿಂದ ಕೂಡಿದೆ ನಮ್ಮ ಭೂಮಿ. ಇನ್ನು ಉಳಿದದ್ದು ಎಷ್ಟು? 149 ಏನಿದೆ, 149 ದಶಲಕ್ಷ ಚದುರ ಕಿಲೋಮೀಟರ್ ಏನಿದೆ ಅದು ನೆಲಭಾಗ ಇದೆ. ಅಂದರೆ ಸುಮಾರು 29% ನೆಲಭಾಗ ಇದೆ. ಅಂದರೆ ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರವನ್ನು ನೋಡೋದಾದರೆ, ವಿಸ್ತೀರ್ಣವನ್ನು ನೋಡೋದಾದರೆ 510 ದಶಲಕ್ಷ ಚದುರ ಕಿಲೋಮೀಟರ್ ಇದೆ. ಅದರಲ್ಲಿ 361 ದಶಲಕ್ಷ ಚದುರ ಕಿಲೋಮೀಟರ್ ಏನಿದೆ ಅದು ನೀರಿನಿಂದ ಕೂಡಿದೆ. ಇನ್ನು 149 ದಶಲಕ್ಷ ಚದುರ ಕಿಲೋಮೀಟರ್ ಏನಿದೆ ಅದು ನೆಲಭಾಗದಿಂದ ಕೂಡಿದೆ. ಅಂದರೆ ಸುಮಾರು 29% ನೆಲಭಾಗ, ಅಂದರೆ ಹೆಚ್ಚಿನ ಭಾಗ ಜಲವನ್ನು ಆವರಿಸಿದೆ ನಮ್ಮ ಭೂಮಿ. ಅಂದರೆ ಭೂಮಿಯ ಜಲಭಾಗ ಮತ್ತು ಭೂಭಾಗ ಏನಿದೆ ಅದು ಸಮತೆಯಿಂದ ಕೂಡಿಲ್ಲ, ಅಸಮತೆಯಿಂದ ಕೂಡಿದೆ. ಭೂ ಮತ್ತು ಅಂದರೆ ಭೂಭಾಗ ಮತ್ತು ಜಲರಾಶಿಗಳ ಒಂದು ಕ್ಷೇತ್ರವನ್ನು ನೋಡೋದಾದರೆ 1:2.43 ಇದೆಯಂತೆ. ಅಂದರೆ ಇದರ ಒಂದು ವಿಸ್ತೀರ್ಣವನ್ನು ನಾವು ಅನುಪಾತದಲ್ಲಿ ಹೇಳೋದಾದರೆ ಭೂಮಿಯ ಭಾಗ ಒಂದಿದೆ, ಈಷ್ಟು 2.43 ರಷ್ಟು ಜಲಭಾಗ ಇದೆಯಂತೆ. ನಾವು ಭೂಮಿಯನ್ನು ತೆಗೆದುಕೊಂಡಾಗ ಈ ಭೂಮಿ ಏನಿದೆ ಇದನ್ನ ಭೂಮಿಯ ಆಕಾರವನ್ನ ಭೂಮಿಯಾಕಾರ ಅಂತ ಕರೀತಾರೆ. ಭೂಮಿಯಾಕಾರ ಇಂಗ್ಲಿಷ್ನಲ್ಲಿ ಜಿಯಾಯ್ಡ್ ಅಂತ ಕರಿತೀವಿ, ಜಿಯಾಡ್ ಅಥವಾ ಜಿಯಾಯ್ಡ್ ಅಂತ ಹೇಳಿ ಕರಿತೀವಿ. ಅಂದರೆ ಈ ಭೂಮಿಯು ಧ್ರುವಗಳಿದೆಯಲ್ಲ, ಈ ಧ್ರುವಗಳ ಬಳಿ ಚಪ್ಪಟೆಯಾಗಿದೆ. ಈ ಸಮಭಾಜಕ ವೃತ್ತದ ಬಳಿ, ಈ ಸಮಭಾಜಕ ವೃತ್ತದ ಬಳಿ ಉಬ್ಬಿದಂತೆ ಕೂಡಿದೆ. ಇಲ್ಲಿ ಈ ಭಾಗದಲ್ಲಿ ಇಲ್ಲಿ ಉಬ್ಬಿದೆ, ಈ ಧ್ರುವಗಳ ಬಳಿ ಚಪ್ಪಟೆ ಆಗಿದೆ. ಈ ಸಮಭಾಜಕ ವೃತ್ತ ಏನಿದೆ ಭೂಮಧ್ಯ ರೇಖೆ, ಇದರ ವ್ಯಾಸ ಎಷ್ಟು? ಸಮಭಾಜಕ ವೃತ್ತದ ವ್ಯಾಸ 12,756 ಕಿಲೋಮೀಟರ್ ಇದೆಯಂತೆ. 12,750 ಕಿಲೋಮೀಟರ್. ಇನ್ನು ಈ ಧ್ರುವೀಯ ವ್ಯಾಸ, ಇದು ಸಮಭಾಜಕ ವೃತ್ತದ ವ್ಯಾಸ ಆದರೆ ಈ ಧ್ರುವೀಯ ವ್ಯಾಸ ಏನಿದೆ ಅದು 12,714 ಕಿಲೋಮೀಟರ್ ಇದೆ. ಅಂದರೆ ಇಲ್ಲಿಂದ ಇಲ್ಲಿಗೆ 12,750 ಕಿಲೋಮೀಟರ್ ವ್ಯಾಸ ಇದ್ದರೆ ಇಲ್ಲಿಂದ ಇಲ್ಲಿಗೆ 12,714 ಕಿಲೋಮೀಟರ್ ಇದೆ. ಅದೇ ರೀತಿ ಸಮಭಾಜಕ ವೃತ್ತದ ಸುತ್ತಳತೆ ಎಷ್ಟಿದೆ ಅಂದರೆ 40,076 ಕಿಲೋಮೀಟರ್ ಇದ್ದರೆ ಧ್ರುವೀಯ ಸುತ್ತಳತೆ, ಈ ಧ್ರುವೀಯ ಸುತ್ತಳತೆ ಎಷ್ಟಿದೆಯಪ್ಪ ಅಂದರೆ 40,008 ಕಿಲೋಮೀಟರ್ ಇದೆ. ವ್ಯಾಸದಲ್ಲಿ 42 ಕಿಲೋಮೀಟರ್ ಅಷ್ಟು ವ್ಯತ್ಯಾಸ ಇದೆ. ನೋಡಿ, ಇಲ್ಲಿ 12,756 ಕಿಲೋಮೀಟರ್ ಇದ್ದರೆ ಇಲ್ಲಿ 12,714 ಕಿಲೋಮೀಟರ್, ಅಂದರೆ 46 ಕಿಲೋಮೀಟರ್ ವ್ಯತ್ಯಾಸ ಇಲ್ಲಿ ಕಂಡುಬರುತ್ತೆ. ಇದು ಭೂಮಿ ಗೋಳಾಕಾರವಾಗಿದೆ ಅನ್ನೋದನ್ನು ಸ್ಪಷ್ಟಪಡಿಸುತ್ತದೆ. ಈ ಭೂಮಿಯ ಮೇಲಿರುವಂತಹ ಭೂಭಾಗಗಳನ್ನು ನಾವೇನಂತ ಕರಿತೀವಿ? ಈ ಭೂಮಿಯ ಮೇಲಿನ ಭೂಭಾಗಗಳನ್ನು ನಾವು ಖಂಡಗಳು ಅಂತ ಕರಿತೀವಿ. ಭೂಮಿಯ ಮೇಲಿನ ಭೂಭಾಗಗಳನ್ನು ಖಂಡಗಳು ಅಂತೀವಿ. ಇಡೀ ಭೂಮಿಯನ್ನು, ಇಡೀ ಭೂಭಾಗವನ್ನು 7 ಖಂಡಗಳಾಗಿ ಮಾಡಿದ್ದೇವೆ. ಎಷ್ಟು? 7 ಖಂಡಗಳಾಗಿ ಮಾಡಿದ್ದೇವೆ. 7 ಖಂಡಗಳು ಇದ್ದಾವೆ. ಈ 7 ಖಂಡಗಳು ಯಾವ್ಯಾವು ಅಂದರೆ ಏಷ್ಯಾ, ಆಫ್ರಿಕಾ, ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಅಂಟಾರ್ಟಿಕಾ, ಯುರೋಪ್ ಮತ್ತು ಆಸ್ಟ್ರೇಲಿಯಾ ಅಂತೇಳಿ 7 ಖಂಡಗಳಾಗಿ ಮಾಡಿದ್ವಿ. ಈ 7 ಖಂಡಗಳಲ್ಲಿ ಏಷ್ಯಾ ಖಂಡ ಏನಿದೆ ಇದು ದೊಡ್ಡ ಖಂಡ. ಏಷ್ಯಾ ಖಂಡ ಏನಿದೆ ಅದು ದೊಡ್ಡ ಖಂಡ ಆಗ್ತದೆ. ಆಸ್ಟ್ರೇಲಿಯಾ ಏನಿದೆ ಅದು ಚಿಕ್ಕ ಖಂಡ ಆಗ್ತದೆ. ಪ್ರಪಂಚದಲ್ಲಿ 7 ಖಂಡಗಳಿದೆ. ಆ 7 ಖಂಡಗಳಲ್ಲಿ ಏಷ್ಯಾ ಖಂಡ ದೊಡ್ಡ ಖಂಡ ಆಗ್ತದೆ, ಆಸ್ಟ್ರೇಲಿಯಾ ಚಿಕ್ಕ ಖಂಡ ಆಗ್ತದೆ. ಈ ಭೂಭಾಗವನ್ನು 7 ಖಂಡಗಳಾಗಿ ಮಾಡಿದ್ವಿ. ಹಾಗಾದರೆ ಇನ್ನು ಜಲರಾಶಿ, ಭೂಮಿಯ ಮೇಲಿರುವಂಥ ಜಲರಾಶಿಯನ್ನು ನಾವು ನೋಡ್ತಾ ಹೋಗೋದಾದರೆ ಈ ಭೂಮಿಯ ಮೇಲಿನ ವಿಸ್ತಾರವಾದಂಥ ಜಲರಾಶಿಯನ್ನು ನಾವು ಮಹಾಸಾಗರಗಳು ಅಂತ ಕರಿತೀವಿ. ಭೂಮಿಯ ಮೇಲೆ ಏನು ಜಲರಾಶಿ ಏನಿದೆ, ನೀರೇನಿದೆ, ಅದನ್ನು ಮಹಾಸಾಗರ ಅಂತೇಳಿ ಕರಿತೇವೆ.
ಈ ಭೂಮಿಯ ಮೇಲಿನ ಒಂದು ಜಲರಾಶಿ ಏನಿದೆ ಅದನ್ನು ಮಹಾಸಾಗರ ಅಂತ ಕರೆದ್ವಿ ಅಲ್ವಾ? ಈ ಮಹಾಸಾಗರಗಳು ಎಷ್ಟಿದಾವೆ ಅಂದರೆ 4 ಮಹಾಸಾಗರಗಳಿದ್ದಾವೆ. 4 ಮಹಾಸಾಗರಗಳಿದ್ದಾವೆ. ಯಾವ್ಯಾವು? ಅಟ್ಲಾಂಟಿಕ್ ಸಾಗರ, ಪೆಸಿಫಿಕ್ ಸಾಗರ, ಹಿಂದೂ ಮಹಾಸಾಗರ, ಮತ್ತೊಂದು ಆರ್ಕಟಿಕ್ ಮಹಾಸಾಗರ ಅಂತೇಳಿ. ಇದರಲ್ಲೆಲ್ಲ ದೊಡ್ಡದು ಯಾವುದು ಅಂದರೆ ಪೆಸಿಫಿಕ್ ಮಹಾಸಾಗರ ಏನಿದೆ ಅದು ದೊಡ್ಡದು. ಪೆಸಿಫಿಕ್ ಮಹಾಸಾಗರ ಸಾಗರಗಳಲ್ಲೇ ದೊಡ್ಡದು. ಇನ್ನು ಚಿಕ್ಕದು ಯಾವುದು ಅಂದರೆ ಆರ್ಕಟಿಕ್ ಏನಿದೆ, ಆರ್ಕೆಟಿಕ್ ಮಹಾಸಾಗರ ಏನಿದೆ ಅದು ಚಿಕ್ಕ ಮಹಾಸಾಗರ ಆಗ್ತದೆ. ಇನ್ನು ಪೆಸಿಫಿಕ್ ಮಹಾಸಾಗರ ಅತಿ ದೊಡ್ಡದು ಮತ್ತು ಹೆಚ್ಚು ಆಳವಾಗಿದೆ. ಈ ಆರ್ಕಟಿಕ್ ಸಾಗರ ಅತಿ ಚಿಕ್ಕದು ಮತ್ತು ಆಳವನ್ನು ಕಡಿಮೆ ಹೊಂದಿದೆ. ಈ ನಾವು ಭೂಮಿಯನ್ನ ಈ ಸಮಭಾಜಕ ವೃತ್ತ ಏನು ಮಾಡುತ್ತೆ, ಉತ್ತರಾರ್ಧಗೋಳ ದಕ್ಷಿಣಾರ್ಧಗೋಳ ಅಂತೇಳಿ ಎರಡು ಭಾಗವಾಗಿ ಮಾಡುತ್ತೆ. ಈ ಉತ್ತರಾರ್ಧಗೋಳ ಮತ್ತು ದಕ್ಷಿಣಾರ್ಧಗೋಳದಲ್ಲಿ ಭೂಭಾಗ ಮತ್ತು ಜಲರಾಶಿಗಳು ಸಮಾನವಾಗಿ ಹಂಚಿಕೆ ಆಗಿಲ್ಲ. ಅಂದರೆ ಒಂದೇ ರೀತಿಯಾಗಿ ಸಮವಾಗಿ ಭೂಭಾಗನೇ ಆಗಲಿ ನೀರಿನ ಭಾಗವಾಗಲಿ ಸಮವಾಗಿ ಹಂಚಿಕೆ ಆಗಿಲ್ಲ. ನಾವು ಈ ಉತ್ತರಾರ್ಧಗೋಳದಲ್ಲಿ ನೋಡೋದಾದರೆ ಉತ್ತರಾರ್ಧಗೋಳದಲ್ಲಿ 60% ಭೂಮಿ ಇರ್ತದೆ, 40% ಜಲಭಾಗ ಇದೆ. ಉತ್ತರಾರ್ಧಗೋಳದಲ್ಲಿ 60% ಭೂಭಾಗ ಇದ್ದರೆ 40% ನೀರಿನ ಭಾಗ ಅಥವಾ ಜಲಭಾಗ ಇದೆ. ಆದ್ದರಿಂದ ಉತ್ತರಾರ್ಧ ಗೋಳವನ್ನು ಏನಂತ ಕರೀತಾರೆ ಅಂದರೆ ಭೂಪ್ರಧಾನ ಗೋಳ ಅಂತ ಕರೀತಾರೆ. ಉತ್ತರಾರ್ಧ ಗೋಳವನ್ನು ಏನಂತಾರೆ? ಭೂಪ್ರಧಾನ ಗೋಳ ಅಥವಾ ಭೂಗೋಳಾರ್ಧ ಅಂತಲೂ ಕೂಡ ಕರೀತಾರೆ. ಭೂಪ್ರಧಾನ ಗೋಳ ಆಗ್ತದೆ ಉತ್ತರಾರ್ಧ ಗೋಳ. ಇನ್ನು ದಕ್ಷಿಣಾರ್ಧ ಗೋಳವನ್ನು ನಾವು ನೋಡ್ತಾ ಹೋಗೋದಾದರೆ ದಕ್ಷಿಣಾರ್ಧ ಗೋಳದಲ್ಲಿ 81% ಅಂದರೆ 81 ಭಾಗ ನೀರನ್ನು ಆವರಿಸ್ಕೊಂಡಿದೆ. 81% ಭಾಗ, ಬರೀ 19% ಭಾಗ ಮಾತ್ರ ನೆಲಭಾಗ ಹೊಂದಿದೆ ದಕ್ಷಿಣಾರ್ಧ ಗೋಳದಲ್ಲಿ.
ಅಂದರೆ ದಕ್ಷಿಣಾರ್ಧ ಗೋಳದಲ್ಲಿ ಜಲರಾಶಿ ಹೆಚ್ಚಾಗಿದೆ, ಆದರೆ ಭೂಭಾಗ, ನೆಲಭಾಗ ಏನಾಗಿದೆ? ಬಹಳಷ್ಟು ಕಡಿಮೆ ಇದೆ. ಹಾಗಾದರೆ ದಕ್ಷಿಣಾರ್ಧ ಗೋಳವನ್ನು ಏನಂತ ಕರೀತಾರೆ ಅಂದರೆ ಜಲಪ್ರಧಾನ ಗೋಳ ಅಂತ ಕರೀತಾರೆ, ಅಥವಾ ಜಲಗೋಳಾರ್ಧ ಅಂತಲೂ ಕೂಡ ಕರೀತಾರೆ. ಅಂದರೆ 81% ನೀರಿದೆ, 19% ಏನಾಗ್ತದೆ? ನೆಲಭಾಗ ಇದೆ. ಆದ್ದರಿಂದ ಈ ಒಂದು ದಕ್ಷಿಣಾರ್ಧ ಗೋಳವನ್ನು ಜಲಪ್ರಧಾನ ಗೋಳ ಅಥವಾ ಜಲಗೋಳಾರ್ಧ ಅಂತ ಕರೀತಾರೆ. ಇಲ್ಲಿ ಉತ್ತರಾರ್ಧ ಗೋಳದಲ್ಲಿ 60% ಭೂಭಾಗ ಇರ್ತದೆ, 40% ಏನಾಗ್ತದೆ? ನೀರಿನ ಭಾಗ ಇರ್ತದೆ. ಅಂದರೆ ಭೂಮಿ ಹೆಚ್ಚಾಗಿರೋದ್ರಿಂದ ಅದನ್ನು ಭೂಗೋಳಾರ್ಧ ಅಥವಾ ಭೂಪ್ರಧಾನ ಗೋಳ ಅಂತೇಳಿ ಕರೀತಾರೆ. ಇದಿಷ್ಟು ಭೂಮಿಯ ಗಾತ್ರ, ಭೂಭಾಗ, ಆ ಜಲರಾಶಿಗಳ ಹಂಚಿಕೆ ಮತ್ತು ಭೂಭಾಗಗಳ ಹಂಚಿಕೆ ಹೇಗಾಗಿದೆ ಅನ್ನುವಂಥ ಎಲ್ಲ ವಿಷಯಗಳನ್ನು ನಾವು ಸಂಕ್ಷಿಪ್ತವಾಗಿ ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಭೌಗೋಳಿಕ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.